ಸಿಟಿ ಸಿವಿಲ್ ಕೋರ್ಟ್ ಆವರಣದ ವಕೀಲರ ಭವನದಲ್ಲಿ ಬೆಂಗಳೂರು ಸಾಹಿತ್ಯ ಕೂಟದ ವತಿಯಿಂದ 2024-2027ನೇ ಸಾಲಿನ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ವೇದವ್ಯಾಸಾಚಾರ್ ಶ್ರೀಶಾನಂದ ಅವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಕೀಲರ ಸಾಹಿತ್ಯ ಕೂಟದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಬಿ ಗೌಡ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಎಲ್.ಎನ್. ಮುಕುಂದನ್ ಹಾಗೂ ಶ್ರೀಮತಿ ಹೇಮಾ ಪ್ರಭಾತ್ ರವರು ಇದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಶಂಕರ್ ಟಿಎನ್, ಬೆಂಗಳೂರು ವಕೀಲರ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರು, ಶ್ರೀ ಯತಿರಾಜ್, ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಂಗಳೂರು, ಶ್ರೀ ಆನಂದ ವಿ ಕಾರ್ಯದರ್ಶಿ, ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ, ಶ್ರೀ ಹರೀಶ ಜೆ ಖಜಾಂಚಿ, ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಹಾಗೂ ಅನೇಕ ಮಾಜಿ ಅಧ್ಯಕ್ಷರುಗಳು, ವಕೀಲ ಬಂಧುಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸುಪ್ತ ಪ್ರತಿಭೆಗಳು ಎಲ್ಲೂ ಹೋಗಿಲ್ಲ, ನಶಿಸಿಲ್ಲ, ಇಲ್ಲೇ ಇದೆ. ಸಾಹಿತ್ಯ ಯಾಕೆ ಮುಖ್ಯ ಆಗತ್ತೆ ಅಂತಂದ್ರೆ, ವಕೀಲರ ಮುಖ್ಯ ಕರ್ತವ್ಯ ಏನು ಅಂತಂದ್ರೆ, ನಮ್ಮ ಕಕ್ಷಿಗಾರನ ಅಳಲನ್ನ ನ್ಯಾಯಾಧೀಶರಿಗೆ ತಲುಪಿಸಿ ಆ ಅಳಲಿಗೆ ಬೇಕಾದಂತಹ ಪರಿಹಾರವನ್ನು ಪಡ್ಕೊಳ್ಳೋದು. ಪ್ರಾಣಿ ಪ್ರಪಂಚಕ್ಕೂ ಮನುಷ್ಯರಿಗೂ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ವ್ಯತ್ಯಾಸ ಅಂದರೆ, ನಮಗೆ ಮಾತಾಡಕ್ಕೆ ಬರುತ್ತೆ, ಪ್ರಾಣಿಗಳಿಗೆ ಬರೀ ಕೂಗಕ್ಕೆ ಬರುತ್ತೆ. ಸೊ ಕೂಗಿದ್ರೆ ಆರ್ಡರ್ ಸಿಗೋದಿಲ್ಲ, ಮಾತಾಡಬೇಕು ಅಲ್ವಾ?
ಇವತ್ತು 150 ವರ್ಷಗಳ ಇತಿಹಾಸವುಳ್ಳ ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಇವತ್ತು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ಆಯಿತು. ಗೌರವಾನ್ವಿತ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಶ್ರೀಶೈಲ ಸಾಹೇಬ್ರವರ ಅಮೃತ ಹಸ್ತದಿಂದ ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಉದ್ಘಾಟನೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. 150 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಅನೇಕ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಹೈಕೋರ್ಟ್ನ ನ್ಯಾಯಾಧೀಶರು ಮತ್ತು ನ್ಯಾಯಮೂರ್ತಿಗಳು ಒಳಗೊಂಡಂತೆ ಅವರೆಲ್ಲಾನು ಈ ಒಂದು ಸಂಸ್ಥೆಯ ಸದಸ್ಯರಾಗಿದ್ದು ನಮ್ಗೆ ಹೆಮ್ಮೆಯ ವಿಚಾರ. ಸರ್ ಎಂ ವಿಶ್ವೇಶ್ವರರು ಸಹ ಈ ಒಂದು ಸಂಸ್ಥೆಯ ಸದಸ್ಯರಾಗಿದ್ರು ಅಂತ ಹೇಳೋದು ಒಂದು ಹೆಮ್ಮೆಯ ವಿಚಾರ. ಸಾಹಿತ್ಯ ಕೂಟದಲ್ಲಿ ಅನೇಕ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಯುವ ಪ್ರತಿಭೆಗಳನ್ನ ನಾವು ಗುರುತಿಸಬೇಕಾಗಿದೆ. ಅಕಾಡೆಮಿಯ ಅಧ್ಯಕ್ಷರು ಇವತ್ತು ಬಂದು ಅಕಾಡೆಮಿ ಅಧ್ಯಕ್ಷರು ಸಂಪೂರ್ಣ ಸಹಕಾರವನ್ನು ನೀಡ್ತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ನಮ್ಮ ನ್ಯಾಯಮೂರ್ತಿಗಳು ಅಗಾಧವಾದ ಜ್ಞಾನ ಭಂಡಾರವನ್ನು, ಸಾಹಿತ್ಯ ಜ್ಞಾನ ಭಂಡಾರವನ್ನು ನೀಡ್ತಕ್ಕಂಥವರು ಸುಮಾರು 1 ಗಂಟೆಗಳ ಸುದೀರ್ಘ ಭಾಷಣದಲ್ಲಿ ಕನ್ನಡದ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಅವುಗಳನ್ನೆಲ್ಲ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವೇನು ಇವತ್ತು ನಮಗೆ ಜವಾಬ್ದಾರಿ ಇದೆ, ಜವಾಬ್ದಾರಿ ನಾವು ಅಚ್ಚುಕಟ್ಟಾಗಿ ನಿರ್ವಹಿಸ್ತೀವಿ. ಅದರ ಜವಾಬ್ದಾರಿಯನ್ನು ನಮ್ಮ ವಕೀಲರು ಸಹ ನಿರ್ವಹಿಸ್ತಾರ ಅನ್ನೋ ವಿಶ್ವಾಸ ನಮಗಿದೆ. ಇನ್ನು ನಮಗೆ ಈಗ ಪ್ರಾರಂಭ 3 ವರ್ಷ ಅವಕಾಶ ಇದೆ. ಈ ಅವಕಾಶವನ್ನ ಒಳ್ಳೆ ರೀತಿಯಲ್ಲಿ ಯುವ ಕಲಾವಿದರನ್ನ, ಯುವ ಸಾಹಿತಿಗಳನ್ನ, ಇನ್ನು ಅನೇಕ ಯುವ ಪ್ರತಿಭೆಗಳು ಹೊರತರುವಂತ ಕೆಲಸವನ್ನ ನಾವು ಮಾಡ್ತೀವಿ. ಕನ್ನಡ ಪುಸ್ತಕಗಳನ್ನ ಹೆಚ್ಚಾಗಿ ಆಗ್ಬೇಕು, ಹೊಸ ಹೊಸ ಕೃತಿಗಳನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಕಾರ್ಯ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅದಕ್ಕೆ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀಶಾನಂದ ಸಾಹೇಬರು ಆಗಮಿಸಿದ್ರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂತಹ ಮುಕುಂದರಾಜ್ ಸಾಹೇಬರು ಆಗಿದ್ರು. ನಮ್ಮ ಟಿ ಎನ್ ಶಂಕರ್ ಅವರು ನಮ್ಮ ವಕೀಲರ ಸಹಕಾರ ಸಂಘದ ಅಧ್ಯಕ್ಷರು ಅವರು ಬಂದಿದ್ರು. ನ್ಯಾಯಮಿತ್ರ ಬ್ಯಾಂಕ್ನ ಯತಿರಾಜ್ ಅವರು ಬಂದಿದ್ರು. ನಮ್ಮ ಖಜಾಂಚಿಗಳಾದ ಹರೀಶ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆನಂದ್ ಅವರು, ಹರೀಶ್ ಅವರು, ನಮ್ಮೆಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿದೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಇವತ್ತು ನಮಗೆ ಕಲಾ ತಂಡ ಕಳಿಸಿದ್ರು. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮ ಅನೇಕ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂತಹ ಎಲ್ಲ ಮಾಜಿ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿದ್ರು. ಅವರೆಲ್ಲ ಸಹಕಾರದಿಂದ ಮುಂದಿನ ದಿನ ಸಹ ನಾವು ಉತ್ತಮ ಕಾರ್ಯಕ್ರಮಗಳನ್ನ ನಿರ್ವಹಿಸ್ಕೊಂಡು ಹೋಗ್ತೇವೆ ಅನ್ನೋ ಮಾತನ್ನು ಹೇಳ್ತೀನಿ. ಕನ್ನಡ ಪುಸ್ತಕಗಳ ಪ್ರದರ್ಶನ ಆಗಿತ್ತು, ಮಾರಾಟ ಮತ್ತು ಮಳಿಗೆಗಳ ತೆರೆದಿದ್ದು ಇವತ್ತು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಮನವಿ ಮಾಡ್ತೀನಿ ಎಲ್ಲರ ವಕೀಲರಲ್ಲಿ ಮತ್ತು ಸಾರ್ವಜನಿಕರಲ್ಲಿ, ಕನ್ನಡ ಬುಕ್ಗಳನ್ನ ಹೆಚ್ಚಾಗಿ ಓದೋದ್ರ ಮುಖಾಂತರ, ಕನ್ನಡ ಪುಸ್ತಕಗಳನ್ನ ಖರೀದ್ರ ಮುಖಾಂತರ ಇವತ್ತೇನು ನಮ್ಮ ಕನ್ನಡ ಸಾಹಿತಿಗಳಿದ್ದಾರೆ ಅವರಿಗೆ ಪ್ರೋತ್ಸಾಹ ನೀಡಬೇಕಾಗಿದೆ. ಇವತ್ತು ಇದರ ಭಾಗವಾಗಿ ನಾವು ಇವತ್ತು ಎರಡು ಮಳಿಗೆಗಳನ್ನ ಇಲ್ಲಿ ಮಾಡಿ ಉತ್ತಮವಾದ ಒಂದು ಪ್ರದರ್ಶನ ಆಯಿತು. ಒಳ್ಳೆಯ ಸುಮಾರು 200, 250ಕ್ಕಿಂತ ಹೆಚ್ಚು ಅಧಿಕ ಅಧಿಕ ಪುಸ್ತಕಗಳು ಇವತ್ತು ಮಾರಾಟವಾಗಿದೆ. ನಾವು ಮುಂದಿನ ಕನ್ನಡ ರಾಜ್ಯೋತ್ಸವದಲ್ಲಿ ಇನ್ನೂ ಅಧಿಕ ಮಳಿಗೆಗಳನ್ನ ತೆರೆದ ಮುಖಾಂತರ ಎಲ್ಲ ಸಾಹಿತಿಗಳನ್ನ, ಯಾರು ಬರಹಗಾರರಿದ್ದಾರೋ ಅವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಕೆಲಸ ಈ ವಕೀಲ ಸಾಹಿತ್ಯ ಕೂಟದಿಂದ ಮಾಡ್ತೀವಿ.